ಸರ್ ಆಕ್ಚುಲಿ ಸರ್ ಮಾತಾಡೋಕ್ಕಿಂತ ಮುಂಚೆ ಜಸ್ಟ್ ಒಂದು two three days back Tagaru Palya ಸಿನಿಮಾಗೆ ಫಿಲ್ಮ್ ಫೇರ್ ಅವಾರ್ಡ್ ಗೆದ್ದು ಬಂದಿದ್ದಾರೆ ಸರ್.
ಹೌದು, ಟಗರು ಪಲ್ಯ ಎಲ್ಲ ನೀವು ಥಿಯೇಟರ್ ನೋಡಿ, ಓ ಟಿ ಟಿ ನೋಡಿ ನೀವು ಸಿಕ್ಕಾಪಟ್ಟೆ ಸಪೋರ್ಟ್ ಮಾಡಿದ್ರಿಂದ Filmfare best supporting actor ಬಂದಿದೆ. ಇದು ಅವಾರ್ಡ್ ನಿಮಗೆ ಸೇರಿದ್ದು. ಮತ್ತೆ ನಮ್ಮ ಟಗರು ಪಲ್ಯ thank you, thank you, thank you very much.
Hundred percent. And powder ಚಿತ್ರದಲ್ಲಿ ಅಣ್ಣಾಚಿ ಅನ್ನುವಂತಹ ಒಂದು ಪಾತ್ರ ಮಾಡ್ತೀರಾ, ಹೇಳಿ ಅಣ್ಣಾಚಿ ಪಾತ್ರದ ಬಗ್ಗೆ.
ಈ ಪೌಡ್ರಿಗೂ ನನಗೂ ತುಂಬಾ ಅವಿನಾಭಾವ ಸಂಬಂಧ, ನಿಮ್ಗೆ ಗೊತ್ತಿದೆ ಯಾಕೆ ಅಂತ ಅಲ್ವಾ? ಮೊದಲು ನನ್ನ ಡೈಲಾಗ್ ಪೌಡರ್ ಹಾಕೊಳ್ಳಿ, ತಲೆ ಬಾಚ್ಕೊಳ್ಳಿ, ಸೂರಿ ಬಂದಿದ್ದು. ಇದು ಜನಾರ್ದನ್ ಚಿಕ್ಕಣ್ಣ ಮತ್ತೆ ನಮ್ಮ ಕಾರ್ತಿಕ್ ಮತ್ತೆ ಯೋಗಿಯವರು ಇದನ್ನ ನಾವು ಸಿನಿಮಾ ಮಾಡ್ತೀವೋ ಬಿಡ್ತೀವೋ ಇಲ್ಲಿ ಅಲ್ಲಿ ಒಟ್ಟು ಪ್ರೋಗ್ರಾಮ್ ಏನೇನ್ ಆಗ್ತಿರ್ತದೆ ಕೆ ಆರ್ ಜಿ ಒಳಗೆ, ಅದು Jayanna company, K R G company, ಇದೆಲ್ಲ ಒಂಥರ ನಡೀತಾ ಇರ್ತದೆ. ಏನೇನ್ ಕತೆಗಳು ನಡೀತದೆ. ಈ ಕತೆ ತುಂಬಾ ಹಿಂದೆನೆ ಹೇಳಿದ್ರು ಅದ್ಭುತವಾಗಿದೆ ಅಂತ. ನನಗೆ ಬಹಳ ತುಂಬಾ ಈ ಕನ್ನಡ ಚಿತ್ರರಂಗಕ್ಕೆ ಒಂದು ನನಗೆ ಒಂದು ಬೇರೆ ತರದ ಯಾಕೆ ಮಜಲು ಅಂತ ಹೇಳ್ತೀನಿ. ಇದು ಸ್ಟೈಲೈಸೇಷನ್ ಹೌದು, ಎಕ್ಸಾಗರೇಷನ್ ಹೌದು, ಆಮೇಲಿಂದ ಒಟ್ಟು ಒಟ್ಟು ಪೌಡರ್ನ ಟ್ರೀಟ್ಮೆಂಟ್ ಇದೆಯಲ್ಲ, ಆ, ಅದು Janardhan Chikkanna only one piece ನಮ್ಮ ಕನ್ನಡಕ್ಕೆ, ಒಂದೇ ಪೀಸ್ ಅದು, ಬೇರೆ ಏನಿಲ್ಲ. ಇದು ನಿಮಗೆ ಹಂಡ್ರೆಡ್ ಪರ್ಸೆಂಟ್ ನಮ್ಮ ತಾಯನಿಗೂ ದೇವರನಿಗೂ ನಮ್ಮ ಮಂದಿಯವ್ರ ಮೇಲೆ ಆಣೆ ಕೇಳ್ತೀನಿ, ಇದು ವರ್ಲ್ಡ್ ವೈಡ್ ರೇಂಜಿಗೆ ಮಾಡಿದ್ದಾರೆ. ಅದ್ರಲ್ಲಿ ನಾನು ಯಾವುದು ಎಕ್ಸಾಗ್ರೇಷನ್ ಹೇಳ್ತಾರೆ, ನೀವು ನೋಡ್ತಿರ್ತಾರೆ ಎಲ್ಲ. ಈಗ ಈ ಸಿನಿಮಾ ಎಲ್ಲ ಅದೊಂದು ಚಟ ಆಗ್ಬಿಟ್ಟಿದೆ, ಎಲ್ಲ ಕೈಗೆ ಬಂದ್ಬಿಟ್ಟಿದೆಯಲ್ಲ, ಯಾವ್ಯಾವ ದೇಶದ್ದು ಎಲ್ಲಿದು ಕೊರಿಯನ್ನು ಅದು ಇದು ಯಾವ್ಯಾವ್ದ್ರದ್ದು ನೋಡ್ತಿರ್ತೀವಿ. ಆ ಒಟ್ಟು ಅದ್ರದ್ದೊಂದು ಒಟ್ಟು ಸಿನಿಮಾ ಡಿಸೈನ್ ಆಗ್ಬೋದು, ಒಟ್ಟು ಎಲ್ಲ ನಮ್ಮೆಲ್ಲ ಪಾತ್ರಗಳು ಆಗ್ಬೋದು, ದಿಗಂತ್ ಆಗ್ಬೋದು, ಅನಿರುದ್ದು, ಶರ್ಮಿಳಾ ಮಾಂಡ್ರೆ ಸಿಕ್ಕಾಪಟ್ಟೆ ಈ ದುನಿಯಾ ವಿಜಯ್ ರೇಂಜ್ ಫೈಟ್ ಮಾಡಿದ್ದಾಳೆ. ಅಯ್ಯೋ ರಾಮ್ನೆ, ನಾನು ಡಬ್ಬಿಂಗ್ ಅಲ್ಲಿ ನೋಡಿ ಇದು ಹಂಗ ಇದು ಯಾವಾಗ ಕಲ್ತ್ಕೊಂಡಮ್ಮ ನೀನು ಅಂತ. ಹಾ ಹಂಗೆ ತಿರುಗಿಸಿ ತಿರುಗಿಸಿ ಎಲ್ಲ ಹೊಡೆದಾಕ್ಬಿಟ್ಟವಳೆ ಎಲ್ಲರಿಗೂ. ಅವರೆಲ್ಲ ಇರಾನಿಗಳು ಕಾಲೇಜ್ ಸ್ಟೂಡೆಂಟ್ ಬಂದಿದ್ರು, ಒಂದು ಇಪ್ಪತ್ತು ಜನ, ಇಪ್ಪತ್ತು ಜನಕ್ಕೆ ಒಂದೇ ಸರಿ ಹೊಡೆದವಳೆ ಲೆಕ್ಕ ಹಾಕೊಳ್ಳಿ. ಅದನ್ನ ಬಿಟ್ಕೊಂಡು ಪೌಡರ್ನ ಬಿಟ್ಕೊಂಡು ಸರಿಗೆ ಆ ಥರದ್ದು ಧನ್ಯಾರಾಮು. ಆ ಖುಷಿ ಆಗುತ್ತೆ ನಮ್ಗೆ ಧನ್ಯಾರಾಮು ನಮ್ಮ ಟೀಮ್ ಸೇರ್ಕೊಂಡಿದ್ದೆ. ಯಾಕೆಂದ್ರೆ ಮೂರನೇ ತಲೆಮಾರು ಅಣ್ಣ ಅವರು ಫ್ಯಾಮಿಲಿ. ಆ ಎಷ್ಟು ನೀವಿನ್ನೂ ಕರ್ನಾಟಕ ಜನತೆ ಆಶೀರ್ವಾದ ಮಾಡ್ತಾನೆ ಇದ್ದೀರಾ, ನಮಗೂ ಸ್ವಲ್ಪ ಸ್ವಲ್ಪ ಮಾಡಿದ್ದೀರಾ, ಇಲ್ಲ ಅಂತಲ್ಲ. ಆಮೇಲಿಂದ ನಮ್ಮ ರವಿಶಂಕರ್ ಗೌಡ್ರು, ರವಿಶಂಕರ್ ಗೌಡ್ರಿಂದಾಗೆ ನಮ್ಗೆ ಹಾಡಿಗೆ ಕೊರತೆಗೆ ತರಲೆಗೆ ದೇವರಣೆ ಕೊರತೆ ಇರಲ್ಲ. ಅವ್ರಿಗೆ ಫೋನ್ ದಿನಕ್ಕೆ ಒಂದು ಇಪ್ಪತ್ತೈದು ಫೋನ್ ಬರ್ತವೆ, ಆಕಾಶ ದೀಪವನ್ನು ನಾವು ಕೇಳ್ತಾನೆ ಇರ್ತೀವಿ. ಅದ್ ಕೇಳಿದ್ಮೇಲೆ ಗೌಡ್ರಿ ಗೌಡ್ರಿ ಏನಂದ್ರೆ ಅದನ್ನ ಹಾಡಿರ್ತೀವಿ ಅದನ್ನ.
ಆ, ನಮ್ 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 ನಮ್ಗೆ ನಮ್ಗೆ ಯಾವಾಗಲೂ ನನ್ಗೊಂದು ಸ್ವಾರ್ಥ ಇತ್ತು, ಕರ್ನಾಟಕದ ಮೂಲ ಮೂಲೆಯಿಂದ ಕರ ಕಲಾವಿದರು ಬರ್ಬೇಕು. ಅದು ಮಂಗಳೂರು ಆಗ್ಬೋದು, ಕಾರವಾರ ಆಗ್ಬೋದು, ಬಿಜಾಪುರ ಆಗ್ಬೋದು, ಹುಬ್ಳಿ, ಧಾರವಾಡ, ಈ ನಮ್ಮ ಈ ದೇವನಹಳ್ಳಿಯಿಂದ ಈ ಸೈಡ್ ಹೋಗ್ಬಿಟ್ರೆ ನಮ್ದು ತೆಲುಗು ಬೆಲ್ಟ್ನವರು ಒಬ್ರು ಬಂದಿರ್ಲಿಲ್ಲ ಅವಾಗ. ಎಲ್ಲ ಗುಬ್ಬಿ ವೀರಣ್ಣ ತುಮಕೂರು ಡಿಸ್ಟಿಕ್ ಬಿಟ್ರೆ ಕಲಾವಿದರುಗಳೇ ಬಂದಿರ್ಲಿಲ್ಲ. ಅಂಥದ್ದು ಬಿಜಾಪುರದಿಂದ ನಮ್ಗೆ ದೇಶಪಾಂಡೆ ಸಿಕ್ಕಿರೋದು ನಿಜವಾಗ್ಲೂ ಸ್ವಲ್ಪ ಮಿಸ್ ಆಗಿದ್ರೆ ಗೊತ್ತಿಲ್ಲ. ಅವ್ನು ಮರಾಠಿ ಗಿರಾಟಿಗೆ ಹೋಗ್ಬಿಡೋಣ, ನೀನಾಸಂ ಗಿನಾಸಂ ಕಲ್ತ್ಕೊಂಡು ನೋಡಕ್ ಬೇರೆ ನವಾಜುದ್ದೀನ್ ಸಿದ್ದಿಕ್ಕಿದ್ದಾರ ಅವನೇ, ಭಯಂಕರ ನಟ ಬೇರೆ. ಆ ಮರಾಠಿ ಗಿರಾಟಿ ಹಿಂದಿ ಗಿಂದಿ, ಯಾಕಂದ್ರೆ ಬಿಜಾಪುರದಲ್ಲ ನಿಮ್ಗೆ ಜನ ಮೂರ್ ಭಾಷೆ ಆರಾಮ್ಸೆ ಬರ್ತಾನೆ. ನಮ್ಗೆ ತೆಲುಗು ಹೆಂಗ್ ಬರುತ್ತೋ ಅವ್ನಿಗೂ ಆರಾಮ ಮೂರ್ನಾಲ್ಕು ಭಾಷೆ ಬರ್ತವೆ. ಅದು ನೀನಾಸಂಗೆ ಹೋಗಿದ್ರಿಂದ ಏನೋ ಹಿಂಗ್ ಈ ಕಡೆಗೆ ಬಂದ ಇದ್ರ ಮರಾಠಿ ಗಿರಾಟಿ ಹೋಗಿ ಅವ್ರ ಜೊತೆಗೆ ಆಕ್ಟ್ ಮಾಡ್ಕೊಂಡು ಇದ್ಬಿಡೋಣ. ನಿಜವಾಗ್ಲೂ ಅವ್ರು ಬಂದಿರೋದಾಗ್ಬೋದು. ಇನ್ನು ನಾಗಭೂಷಣ್, ಇದು ಮೈಸೂರು ಪ್ರತಿಭೆ, ಅಪ್ಪ ಟಗರ್ಪುರದ ಟಗರ್ಪುರದ್ದು ಇದು. ಈ ಸಿನಿಮಾ ಡಾನು ದೇವರಣೆಗೆ ನಾನು ನಾನು ತಮಾಷೆಗೆ ಹೇಳ್ತಿಲ್ಲ, ಈ ಸಿನಿಮಾ ಡಾನ್ ಅವನು ನಮ್ಮನ್ನೆಲ್ಲ ಹಾಕೊಂಡು ಕೆಡಬಿಟ್ಟು ದಜ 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 ದಜ. ಲಾಸ್ಟ್ ಕೊನೆ ಸೀನ್ ನೋಡಿ ನೀವು ಹೆಂಗ್ ಯಾವ ರೇಂಜಿಗೆ ಬರ್ತಾನೆ, ಬ್ರೂಸ್ಲಿ ರೇಂಜಿಗೆ ಬರ್ತಾನೆ. ನಾವೆಲ್ಲ ಬೇಕರು ಎಲ್ಲ ಅದನ್ನ ಕೂತ್ಬಿಟ್ವಿ, ನಿದ್ದೆ ಇರ್ಕೊಂಡು ಹಂಗ್ ನೋಡ್ದೆ ಕೂತ್ಬಿಟ್ಟಿದ್ವಿ. ಇದೇನ್ ಮಾಡ್ದ ಚಿಕ್ಕಣ್ಣ ಅಂದ್ಬಿಟ್ಟು ನಮ್ಗೆ. ಇದು ನಿಜವಾಗ್ಲೂ ಹೇಳ್ತೀನಿ ಕೇಳಿ, ವರ್ಲ್ಡ್ ವೈಡ್ ರೇಂಜ್ ಇದೆ. ಇದನ್ನ ತಿರ್ಗಾ ಮಿಸ್ ಮಾಡ್ಕೊಂಡು ನೀವು ಕೈಯಲ್ಲಿ ಹೊಡ್ಕೊಂಡು ಕೂತ್ಕೊಂಡ್ರೆ ನಿಮ್ ಹಣೆ ಬರ ಎಲ್ಲ ಕೈಯಲ್ಲೇ ಮಾಡ್ಕೊಂಡು ನಿಂತ್ಬಿಡ್ತೀವಿ ನಾವು. ಬೇಡ, ಬನ್ನಿ ಬನ್ನಿ ಥಿಯೇಟರ್ಗೆ ಬನ್ನಿ, ಒಳ್ಳೇದಾಯ್ತದೆ. ಏನೋ ಆಷಾಢದ್ದು ನಮ್ಗೆ ಒಳ್ಳೆ ಸೀಸನ್, ದೊಡ್ಡ ದೊಡ್ಡ ಪಿಕ್ಚರ್ಗಳು ಬರ್ತಿದಾವೆ ಅಲ್ವಾ. ಭೀಮಾ ದ್ವಾಪರ ಯುಗದಿಂದ ಕೇಳಿಸ್ಕೊಂಡಿದ್ರೆ ಅದು ರೆಡಿ ಆಗ್ತಿದೆ. ಕೃಷ್ಣ ಪ್ರಣಯ ಸಖಿ, ಮ್ಯಾಕ್ಸು, ಈಗ ನಮ್ದು ಪೌಡರ್ ಇದೇನ ಆ ರೇಂಜ್ ಎಲ್ಲೂ ಎಲ್ಲೂ ಮಿಸ್ ಆಗಲ್ಲ, ಎಲ್ಲೂ ಮಿಸ್ ಆಗಲ್ಲ. ಇನ್ನು ಬೆಣ್ಣೆ ಮುರುಕು ಮುದ್ದು, ಇದು ಬಾಯಲ್ಲಿ ಹಿಂಗೆಲ್ಲ ಬರ್ತಾವ ಹಂಗ್ ಬರ್ತೀವಿ ನಿಂದೆ. ನಮ್ ಹೀರೋ ದಿಗಂತು ಈಗಿನ ಸ್ವಲ್ಪ ಸ್ವಲ್ಪ ಬೆಳ್ ಬೆಳಗಾಗಿದ್ದಾನೆ, ಆದ್ರೆ ಮುದ್ದು ಅದು. ಇವ್ರ ಬಾಯಲ್ಲಿ ಇಂಥವ್ರ ಹೇಳಿಸ್ಬಿಟ್ಟವ್ರ ಅಂತ ಜನಾರ್ದನ್ಗೆ. ಅನೀಶು ಎಲ್ಲರೂ ಹ್ಮ್, ಇಡೀ ನಮ್ ಕೆ ಆರ್ ಜಿ ಟೀಮ್ಗೆ ನಾವು ತುಂಬಾ ತುಂಬಾ thanks ಹೇಳ್ಬೇಕಾಗ್ತದೆ, ಇಡೀ ತಂಡ. ಯಾಕೆ ಅಂತಂದ್ರೆ ಈ ಥರದ್ದೊಂದು ಸ್ಟೈಲೈಸೇಷನ್ ಸಿನಿಮಾ ನಿಜವಾಗ್ಲೂ ಈ ಪ್ರಯತ್ನ ಮಾಡಿರಲಿಲ್ಲ, ಯೋಚನೆ ಮಾಡಿರಲಿಲ್ಲ. ಒಂದು ಫಾರ್ಮೆಟ್ ನಮ್ಗೆ ಯಾವಾಗಲೂ ಇರೋದು, ಆ, ಒಂದು ಹೌದಪ್ಪ ಒಂದಷ್ಟು ಅದು ಬಿಟ್ಟು ಬೇರೆ ಬೇರೆ ಥರದ ಪ್ರಯೋಗಗಳಾಗಿದ್ದಾವೆ. ಇದು ಪ್ರಾಯೋಗಿಕವಾಗೂ ಹೌದು, ಪ್ರದರ್ಶನ ಮಟ್ಟದಲ್ಲೂ ಹೌದು, ಅದ್ರ ಜೊತೆಗೆ ಪ್ರೊಫೆಷನಲ್ ಆಗಿ ನಮ್ಮ ಇಂಟರ್ನ್ಯಾಷನಲ್ ಕ್ಯಾಮರಾಮನ್ ಅದ್ವೈತ್ ಅವರು ನಿಜವಾಗ್ಲೂ ಯಪ್ಪ ಅದು ಲೈಟಿಂಗ್ ಗೀಟಿಂಗ್ ಎಲ್ಲ ನೀವು ನಮ್ ಒಂದ್ ರೀತಿ ನಮ್ಗೆ ಒಂದು ಒಂದ್ ರೀತಿ ಆಹಾ ಅಂತ ಹಿಂಗ ಆಂಗ್ಲ ಮಾಡ್ಕೊಂಡು ನಿಂತ್ಕೊಂಡ್ಬಿಡ್ಬೋದು, ಏ ಇಲ್ಲೆಲ್ಲ ಇದೀವಪ್ಪ ನಾವು ಅಂತ. ಅಷ್ಟು ಜನ ಪ್ರೊಫೆಷನಲ್ ಮಾಡಿದ್ದಾರೆ.